ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೀನು ಫಾರ್ಮ್ ಬಂದಿದ್ದೀವಿ. ಸೊ ಇಲ್ಲಿ ವಿಸಿಟ್ ಮಾಡಿದ್ವಿ. ಸೊ ಇವತ್ತು ನಾನು ಮೀನು ಸಾಕಾಣಿಕೆ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೇನೆ. ಸೊ ಎಲ್ಲ ಫ್ರೆಂಡ್ಸ್ ಕೇಳ್ತಾ ಇದ್ರಿ, ಏನು ಸರ್ ಇದು ಕೋಳಿ ಫಾರ್ಮ್, ಡೈರಿ ಫಾರ್ಮ್ ಬಗ್ಗೆ ನಮಗೆ ಮಾಹಿತಿ ಇದೆ, ಬಟ್ ಮೀನು ಸಾಕಾಣಿಕೆ ಬಗ್ಗೆ ಕ್ಲಾರಿಟಿ ಇಲ್ಲ. ಮೀನು ಸಾಕಾಣಿಕೆ ಮಾಡಬೇಕು, ಮೀನು ಸಾಕಾಣಿಕೆಯಲ್ಲಿ ಲಾಭ ಇದೆಯಾ, ಮೀನು ಸಾಕಾಣಿಕೆಯಲ್ಲಿ ನಷ್ಟ ಇದೆಯಾ, ಮೀನು ಸಾಕಾಣಿಕೆ ಹೆಂಗೆ, ಮೀನು ಸಾಕಾಣಿಕೆ ಏನು ಮಗ ಮಾಡೋದು ಅಂತ ಎಲ್ಲರೂ ಕೇಳ್ತಿದ್ರಲ್ಲ. ಸೊ ಇವತ್ತು ನಾನು ಪ್ರೂಫ್ ಸಮೇತ ಇವತ್ತು ಎಲ್ಲರಿಗೂ ನಾನು ಆನ್ಸರ್ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಎಲ್ಲ ಫ್ರೆಂಡ್ಸ್ ಹೇಳೋದು ಅಂತಂದೆ, ಒಂದು ಎಲ್ಲ ಫ್ರೆಂಡ್ಸ್ ಹೇಳೋದು ಒಂದೇ, ಸೊ ಬಿಸ್ನೆಸ್ ಅನ್ನೋದು ಬೆಂಕಿ ಇದ್ದಂಗೆ. ಸೊ ಅದ್ರ ಬಗ್ಗೆ ಮಾಹಿತಿ ಇದ್ದರೆ, ಅದ್ರ ಬಗ್ಗೆ ಕ್ಲಾರಿಟಿ ಇದ್ದರೆ ಮಾತ್ರ ನೀವು ಅದರ ಸಾಕಾಣಿಕೆ ಆಗಿರಲಿ, ಅದರ ಒಂದು ಬಿಸ್ನೆಸ್ ಆಗಲಿ ಮಾಡಬೇಕಾಗುತ್ತೆ, ಇಲ್ಲಂತಂದರೆ ಮಾಡಬಾರ್ದು. ಸೊ ಇವತ್ತು ನಮ್ಮ ಊರ ಪಕ್ಕ ಒಂದು ಊರು ಹಳ್ಳಿಗೆ ಬಂದಿದ್ದೀವಿ. ಸೊ ಅಲ್ಲಿ ಕೂಡ ಇವರು ಒಂದು ಮೀನು ಸಾಕಾಣಿಕೆಯನ್ನು ಮಾಡಿದ್ದಾರೆ. ಸೊ ಇದು ಒಂದು ಎಕರೆ ಜಾಗ ಇದೆ. ಸೊ ಸುತ್ತ ಕೂಡ ಚೈನ್ ಲಿಂಕ್ ಹಾಕೊಂಡಿದ್ದಾರೆ, ಅಂದರೆ ಇವರು ಮಾಡಿದ್ದಾರೆ. ಸೊ ಇದು ಒಂದು ಎಕರೆ ಜಾಗದಲ್ಲಿ ಇವ್ರು ಮಾಡಿದ್ದಾರೆ. ಸೊ ಇದನ್ನು ಡ್ರೈನ್ ಹೊಡೆಯೋದಕ್ಕೆ ಟೋಟಲ್ ಆಗಿ ಎಂಟು ಲಕ್ಷ ರೂಪಾಯಿ ಖರ್ಚನ್ನು ಮಾಡಿದ್ದಾರೆ ಫ್ರೆಂಡ್ಸ್, ಎಂಟು ಲಕ್ಷ ರೂಪಾಯಿ. ಸಾಕಾಣಿಕೆ ಬಂದ್ಬಿಟ್ಟು ಒಂದು ವರ್ಷದ ಹಿಂದ್ಗಡೆನೆ ಮಾಡಿದ್ದಾರೆ, ಒನ್ ಇಯರ್ ಬ್ಯಾಕಲ್ಲೇ ಈ ಒಂದು ಸಾಕಾಣಿಕೆಯನ್ನು ಮಾಡಿದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ ಮೀನು ಮರಿಗಳನ್ನು ಬಿಟ್ಟಿದ್ದಾರೆ ಅಂತ ಅವ್ರು. ಒಂದು ವರ್ಷ ಆಯಿತು, ಎಪ್ಪತ್ತೈದು ಸಾವಿರ ಬಿಟ್ಟಿದ್ದಾರೆ. ಸೊ ನಮ್ಮ ಪ್ರಕಾರ ಒಂದು ಮೀನು ಸಾಕಾಣಿಕೆ ಮಾಡಿದರೆ ಅದು ಐದರಿಂದ ಆರು ತಿಂಗಳಲ್ಲಿ ಅದು ಮಾರಲಿಕ್ಕೆ ಬರಬೇಕು, ಬಟ್ ಇನ್ನೂ ಬಂದಿಲ್ಲ. ಅವರನ್ನ ನಾವು ಕೇಳಿದ್ದೀವಿ, ಮೀನುಗಳು ಇನ್ನೂ ಸಣ್ಣ ಸಣ್ಣ ಇದೆ, ಇನ್ನೂ ಚೋಟ ಚೋಟ ಗೇಣು ಗೇಣ ಮೀನುಗಳಿದೆ. ಬಟ್ ಇನ್ನು ಈ ಮೀನುಗಳು ಮಾರೋದಕ್ಕೆ ಬರಬೇಕಾದ್ರೆ ಅದು ಒಂದು ವರ್ಷ ಹೋಗುತ್ತೆ ಅಂತಂದರೆ, ಒಂದು ಮೀನು ಫಾರ್ಮ್ ಮಾಡಿದರೆ ಅದು ಮತ್ತೆ ಮಾರಲಿಕ್ಕೆ ಎರಡು ವರ್ಷ ಟೈಮ್ ತಗೊಳುತ್ತಂತೆ. ಅದು ಕೂಡ ಒಂದು ಕೆ ಜಿ ಅರ್ಧ ಕೆ ಜಿ ಕೂಡ ಬರುತ್ತಂತೆ. ಅದೇನೋ ಗೊತ್ತಿಲ್ಲ, ಬಟ್ ಇವ್ರನ್ನ ನಾವು ಕೇಳಿದಾಗ ಇವರು ಕೂಡ ಫೀಡ್ ಹಾಕಿ ಮೇಯಿಸ್ತಾ ಇಲ್ಲ ಅಂತಿದ್ದಾರೆ. ನಮ್ಮ ಫೀಡ್ ಹಾಕಿ ಯಾವುದೇ ರೀತಿಯಾಗಿ ಆಹಾರ ಕೊಡ್ತಾ ಇಲ್ಲ ಅಂತ ಅಂದರೆ ಡೈರೆಕ್ಟಾಗಿ ಇವರು ಮೆಕ್ಕೆಜೋಳ ನುಚ್ಚನ್ನು ಕೊಟ್ಟು ಇವನ್ನ ಪ್ರಾರಂಭಿಸಿದಾರಂತೆ. ಸೊ ಇವಾಗಾದ್ರೂ ಕೂಡ ಮೆಕ್ಕೆಜೋಳನ ಕೊಡ್ತಾರಂತೆ. ಸೊ ನನ್ನ ಪ್ರಕಾರ ಈ ಒಂದು ಮೀನು ಸಾಕಾಣಿಕೆಯಲ್ಲಿ ಸೊ ಅವರು ಕೇಳಿದೆ ಓನರ್ನ ಕೇಳಿದಾಗ ಅವ್ರು ಹೇಳಿದರು, ಈ ಒಂದು ಎಂಟು ಲಕ್ಷ ರೂಪಾಯಿ ಬಂದರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ರಿಸ್ಕ್ ಇದೆ ಫ್ರೆಂಡ್ಸ್. ಈ ಮೀನು ಸಾಕಾಣಿಕೆ ಅನ್ನೋದು ತುಂಬ ಈಸಿ ಅಲ್ಲ. ಕ್ಯಾಲ್ಕುಲೇಟ್ ಮಾಡ್ಬೋದು, ನೀವು ಎಪ್ಪತ್ತೈದು ಸಾವಿರ ಮರಿ ಬಿಟ್ಟಿದ್ರೆ ಅಂದರೆ ಐದು ಸಾವಿರ ರೂಪಾಯಿ, ಐದು ಸಾವಿರ ಮರಿ ಸತ್ತರೂ ಕೂಡ ಎಪ್ಪತ್ತು ಸಾವಿರ ಮರಿ ಉಳಿತಲ್ಲ. ಒಂದು ಮ ಒಂದು ಮರಿ ಕೂಡ ನೂರು ರೂಪಾಯಿ ಮಾರಿದ್ರು ಕೂಡ ಎಪ್ಪತ್ತು ಲಕ್ಷ ಆದಾಯ ಐತಲ್ಲ. ಎಪ್ಪತ್ತು ಲಕ್ಷ ಆದಾಯ ಅಂದರೆ ಇದು ಕ್ಯಾಲ್ಕುಲೇಟ್ ಮಾಡೋರಿಗೆ ಭಾಳ ಈಸಿ. ಅಂದರೆ ಮನೇಲಿ ಕುಂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ನೋಡೋರಿಗೆ ಸಿಕ್ಕಾಪಟ್ಟೆ ಆದಾಯ ಅನಿಸುತ್ತೆ. ಬಟ್ ಇದನ್ನು ಓಪನ್ ರೇಂಜಲ್ಲಿ ಬಂದು ಕೈಯಲ್ಲಿ ಹಿಡ್ಕೊಂಡು ಮಾಡಿದಾಗಲೇ ಗೊತ್ತಾಗ್ತಿದ್ರು ವ್ಯಾಲ್ಯೂ ಇದು ಏನಂತ. ನಾನು ಹೇಳೋದೇನಪ್ಪ ಅಂದರೆ ಎಪ್ಪತ್ತು ಲಕ್ಷ ಲಾಭ ಇದರಲ್ಲಿ ಬರಲ್ಲ ಫ್ರೆಂಡ್ಸ್. ಇದರಲ್ಲಿ ಏನಿದ್ರು ಆ ಓನರ್ ಹೇಳ್ತಾ ಇದ್ದಾರೆ, ಹಾಕಿರೋ ಬಂಡವಾಳ ಬಂದ್ರೇನೆ ಸಾಕಂತ ಹೇಳ್ತಾ ಇದ್ದಾರೆ. ಸೊ ಅವರು ಕರೆದೆ, ಬಟ್ ಅವರು ಏನೋ ಬ್ಯುಸಿ ಇದ್ದೀನಿ ಬರೋಕ್ಕಾಗಲ್ಲ ಅಂತೇಳಿ ಹೋದರು. ಸೊ ಇದು ಕೂಡ ಮೊನ್ನೆ ಬೇಸಿಗೆ ಟೈಮಲ್ಲಿ ನೀರು ಬಂದಿಲ್ಲ, ಜ್ಞಾನಪುರ ಜಲಾಶಯದಲ್ಲಿ ನೀರಿಲ್ಲ. ಸೊ ಅವರು ಒಂದು ಲಕ್ಷ ಕೊಟ್ಬಿಟ್ಟು ಬೋರನ್ನು ಹಾಕ್ಸಿ ಇದಕ್ಕೆ ಮತ್ತೆ ನೀರನ್ನು ಫಿಲ್ ಮಾಡಿದ್ದಾರೆ. ಸೊ ಹೀಗಾಗಿ ಮೀನು ಸಾಕಾಣಿಕೆಗೆ ನೀರು ಕೂಡ ಒಂದು ಬಹಳ ತುಂಬಾ ಅವಶ್ಯಕತೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಮೀನು ಸಾಕಾಣಿಕೆ ಅನ್ನೋದು ಭಾಳ ಟಫ್ ಆ್ಯಂಡ್ ರಫ್ ಆಗಿದೆ. ಇದು ಸಾಕಾಣಿಕೆ ಮಾಡಬೇಕಾದ್ರೆ ಡಬಲ್ ಗುಂಡಿಗೆ ಇಟ್ಕೊಂಡೇ ಮಾಡಬೇಕು. ಲಾಸಕ್ಕೆ ರೆಡಿ ಇರಬೇಕು, ಲಾಭಕ್ಕೆ ರೆಡಿ ಇರಬೇಕು. ಇಲ್ಲ ನಾನು ಲಾಭನೇ ತೊಗೊಳ್ತೀನಿ ಅಂದರೆ ಇದು ಆಗ್ಲಾರ್ದು ಮಾತಿತ್ತು. ಸೊ ಇದರಲ್ಲಿ ಭಾಳ ರಿಸ್ಕ್, ಭಾಳ ಎಫೆಕ್ಟ್ ಇದೆ, ಸಿಕ್ಕಾಪಟ್ಟೆ ಎಫೆಕ್ಟ್. ಒಂದು ಎಕರೆ ಜಾಗ ಫ್ರೆಂಡ್ಸ್, ಒಂದು ಎಕರೆ ಒಂದು ಗುಂಟೆಲ್ಲ ಎರಡು ಗುಂಟೆಲ್ಲ. ಇವತ್ತು ಬೆಂಗಳೂರು ಸೈಡಲ್ಲೆಲ್ಲ ನಾಲ್ಕು ನಾಲ್ಕು ಗುಂಟೆಗೆ ಸಿಕ್ಕಾಪಟ್ಟೆ ಕೋಟಿ ಕೋಟಿ ಬೆಲೆ ಬಾಳ್ತಾ ಇದ್ದಾರೆ. ಆದರೆ ಈ ವಯ್ಯ ಒಂದು ಎಕರೆ ಜಾಗನ ಮೀನು ಫಾರ್ಮ್ಗಾಗಿ ಮೀಸಲಿಟ್ಬಿಟ್ಟವನೇ. ಆದರೆ ಇದರಲ್ಲಿ ಲಾಭ ತೊಗೊಂತಾನೋ ಲಾಭ ತೊಗೊಂತಾನೋ ಬಿಡ್ತಾನೋ ಅದು ದೇವ್ರಿಗೆ ಬಿಟ್ಟದ್ದು, ಅವನಿಗೆ ಬಿಟ್ಟದ್ದು. ಬಟ್ ಆದರೆ ನಾನು ಎಲ್ಲ ಸಜೆಷನ್ ಕೊಡೋದೇನಪ್ಪ ಅಂತಂದರೆ, ಮೀನು ಸಾಕಾಣಿಕೆ ಮಾಡಬೇಕಾದ್ರೆ ಕೈಯಲ್ಲಿ ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ದುಡ್ಡಿದ್ರೆ ಈ ಒಂದು ಸಾಕಾಣಿಕೆ ಕೈ ಹಾಕ್ರಿ. ಇಲ್ಲ ಅಂತಂದರೆ ಇದನ್ನು ಮುಟ್ಲಿಕ್ಕೆ ಕೂಡ ಹೋಗೋದಲ್ಲ, ಕನಸಲ್ಲಿ ಕೂಡ ಈ ಒಂದು ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡಿ. ಯಾಕಂತ ಕೇಳಿದರೆ ನಿಮಗೆ ಅಷ್ಟು ದುಡ್ಡು ಇದ್ದರೆ ಮಾತ್ರ ಇದ್ರ ಬಗ್ಗೆ, ಅಂದರೆ ದುಡ್ಡು ಹಾಕಿದರೆ ಗೋವಿಂದ ಅಂದರೂ ಕೂಡ ರೆಡಿ ಇರಬೇಕು, ಇಲ್ಲ ಬಂತು ಅಂದರೆ ಜೈ ಅನ್ನೋದಕ್ಕೂ ಕೂಡ ನೀವು ರೆಡಿ ಇದ್ದರೆ ಮಾತ್ರ ಬಿಸ್ನೆಸ್ಗೆ ಕೈ ಹಾಕಿ. ಅದು ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್ ಇದೆ ಇದು. ಕೋಳಿ ಸಾಕಾಣಿಕೆ ಮಾಡ್ದಂಗಲ್ಲ, ಟಗರು ಸಾಕಾಣಿಕೆ ಮಾಡ್ದಂಗಲ್ಲ, ಡೈರಿ ಫಾರ್ಮ್ ಮಾಡ್ದಂಗಲ್ಲ. ಅದರಲ್ಲಿ ಏನೋ ಚೂರು ಲಾಸ್ ಆಗಿ ಒಂಚೂರು ಕೈ ಸುಟ್ಕೊಂಡು ನಮ್ಮ ದುಡ್ಡು ನಾವು ರಿಕವರ್ ಮಾಡ್ಕೋಬೋದು. ಬಟ್ ಇದರಲ್ಲಿ ಹಂಗಲ್ಲ, ಹಾಕಿ ದುಡ್ಡು ಹಂಗೆ ಗುಮಗ್ ಮಗ್ ಶಿವ ಅಂತ. ಇದರಲ್ಲಿ ಏನಾರು ಒಂದು ಸಲ ದುಡ್ಡು ಹಾಕಿದರೆ ಬಂದರೆ ಬರುತ್ತೆ, ಹೋದರೆ ಆ ಕಡೆ ಹೋಗುತ್ತೆ. ಹಂಗಾಗಿ ಸೊ ನಾನು ಕೇಳ್ಪಟ್ಟಿಗೆ ಆಲ್ಮೋಸ್ಟ್ ನಾನು ಎಲ್ಲ ಕೆಲವೊಂದು ಕೆಲವೊಂದು ಕಡೆ ಕೋಳಿ ಸಾಕಾಣಿಕೆ ಫಾರ್ಮ್ಗಳು ವಿಸಿಟ್ ಮಾಡಿದ್ದೀನಿ. ಸರ್ ಅಲ್ಲಿ ಆರು ತಿಂಗಳಿಗೆಲ್ಲ ಕಟಪ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅವರ ಫೀಡ್ ಎಲ್ಲ ಮೇಂಟೈನ್ ಮಾಡಿ ವ್ಯಾಕ್ಸಿನೇಷನ್ ಎಲ್ಲ ಹಾಕಿ ಮಾಡಿ ಇದ್ದಾರೆ, ಬಟ್ ಚೆನ್ನಾಗಿ. ಬಟ್ ಇಲ್ಲಿ ಕೂಡ ಅದೇ ರೀತಿ ಫೀಡ್ ಕೂಡ ಹಾಕಂತ ಡೈರೆಕ್ಟ್ ನ್ಯಾಚುರಲ್ ಆಗಿ ಬಳಸಿದ್ರೆ ಹೀಗಾಗಿ ಕೂಡ ಇಲ್ಲಿ ಸರಿಯಾದ ರೀತಿಯಾಗಿ ಕೋಳಿ ಬರ್ತಾ ಇಲ್ಲ. ಏನಪ್ಪ ಅಂತಂದ್ರೆ ಹಳ್ಳದಲ್ಲಿ ಹೊಳೆಯಲ್ಲಿ ಕೂಡ ಅಲ್ಲಿ ಮೀನುಗಳೆಲ್ಲ ಚೆನ್ನಾಗಿ ಬೆಳೀತೆ, ಬಟ್ ಅದು ನ್ಯಾಚುರಲ್ ಆಗಿ ಬೆಳ್ಕೊಂಡಿರುತ್ತೆ, ಏನು ತನಗೇನು ಬೇಕಾಗುತ್ತೆ ತಿನ್ಕೊಂಬಳುತ್ತೆ. ಬಟ್ ಇವರು ಎರಡು ದಿನಕ್ಕೆ ಒಂದು ಸರ್ತಿ ಫೀಡ್ ಹಾಕ್ತಾರಂತೆ, ಎರಡು ದಿನಕ್ಕೆ ಒಂದು ಸರ್ತಿ ಮೆಕ್ಕೆಜೋಳ ನುಚ್ಚೋದ್ರಿಂದ ಅದು ಸರಿಯಾದ ಆಹಾರ ಸಿಗ್ತಾಯಿಲ್ಲ, ಹೀಗಾಗಿ ಅದು ಕೂಡ ಬೆಳೀತಾ ಇಲ್ಲ ಹಂಗೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಮೀನು ಸಾಕಾಣಿಕೆಯಲ್ಲಿ ಭಾಳ ರಿಸ್ಕ್ ಕೆಲಸ ಇದೆ. ಸೊ ಕೋಳಿ ಸಾಕಾಣಿಕೆ ಭಾಳ ಈಸಿ, ಟಗರು ಸಾಕಾಣಿಕೆ ಕೂಡ ಈಸಿ, ಬಟ್ ಇದು ಭಾಳ ಕೂಡ ಭಾಳ ಟಫ್ ಇದೆ. ಹಾಗಾಗಿ ಎಲ್ಲ ಒಂದು ಯುವಕರಿಗೆ ಹೇಳೋದು ಏನಪ್ಪ ಅಂತಂದರೆ, ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೆ ಕೈಯಲ್ಲಿ ತುಂಬ ದುಡ್ಡಿದ್ರೆ ಮಾತ್ರ ಸಾ ಕೈ ಹಾಕಿ, ಇಲ್ಲಾಂತಂದರೆ ಅದನ್ನ ಹೆಸರಲ್ಲೂ ಕೂಡ ನೀವು ಎತ್ತಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಫಾರ್ಮ್ ಬಂದುಬಿಟ್ಟು ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ಹಾಕಿದರೆ ಸೊ ಅವ್ರು ಲಾಭ ಮಾಡ್ಕೊತಾರೋ ಬಿಡ್ತಾರೋ ಅದನ್ನು ಗೊತ್ತಿಲ್ಲ. ಸೊ ಈ ಒಂದು ಮರಿ ಬಿಟ್ಟು ಒಂದು ವರ್ಷ ಆಗಿದೆ ಅಂತೆ, ಇನ್ನೂ ಒಂದು ವರ್ಷ ವೇಟ್ ಮಾಡ್ಬೇಕಂತೆ. ಇನ್ನೊಂದು ವರ್ಷ ವೇಟ್ ಮಾಡಿದರೆ ಅದು ಆಗೋದೇ ಅರ್ಧ ಕೆ ಜಿಯಲ್ಲಿ ಒಂದು ಕೆ ಜಿ ಆಗುತ್ತಂತೆ. ಸೊ ಅಲ್ಲಿವರೆಗೆ ನಮ್ಗೆ ವೇಟ್ ಮಾಡೋಕ್ಕಾಗಲ್ಲ, ನೋಡೋಣ ಹೆಂಗಾಗುತ್ತೆ ಹೆಂಗಿಲ್ಲ. ಬಟ್ ಆದರೂ ಕೂಡ ಅವರು ಹೇಳೋ ಪ್ರಕಾರ ಇದರಲ್ಲಿ ಲಾಸ್ ಆಗೋ ಒಂದು ಚಾನ್ಸಸ್ಸನ್ನು ಹೇಳ್ತಾ ಇದ್ದಾರೆ ಹೊರತಾಗಿ ಲಾಭದ ಬಗ್ಗೆ ಅವರು ಏನು ಮಾಹಿತಿಯನ್ನು ಕೊಡ್ತಾ ಇಲ್ಲ. ಎಲ್ಲ ಸ್ನೇಹಿತರುಗಳಂದೆ ನೀವು ಕೂಡ ಮಾಡ್ಬೇಕು ಅನ್ಸಿದ್ರೆ ಬಟ್ ಮಾಹಿತಿ ತೊಗೊಂಡು ಮಾಡಿ. ಬಟ್ ಈ ರೇಂಜಲ್ಲಿ ಏನು ಮಾಡೋಕೆ ಹೋಗ್ಬೇಡಿ, ಇದು ಕೂಡ ನಿಮ್ಮ ಕೈ ಸುಟ್ಟುವಂಥ ಕೆಲಸಕ್ಕೆ ದೂಕ್ಬೋದು. ಹಾಗೆ ಎಲ್ಲರೂ ಕೂಡ ಈ ಒಂದು ಫಾರ್ಮ್ ಬಗ್ಗೆ ಮಾಹಿತಿ ತೊಗೋಬೇಕನ್ನೋದು ನನ್ನ ಗುರಿ. Thank you for watching.